ನಿನ್ನಿಂದಲೇ ಅಂತ ಒಂದು ಸಿನಿಮಾ ಕಂಠೀರವ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ರು. ನಾನು ಅವತ್ತು ಹೋಗ್ಬೇಕಾದಾಗ ನನ್ನ ಬಟ್ಟೆ ತುಂಬ ಗಲೀಜಿತ್ತು. ಅವ್ರ ಜೊತೆ ಸಿನಿಮಾದಲ್ಲಿ ಒಂದು ಫೋಟೋ ಹೊಡಿಸ್ಕೋಬೇಕು ಅನ್ನೋದು ಅಷ್ಟು ಆಸೆ ಇತ್ತು ನನಗೆ. ನನ್ನ ಬಟ್ಟೆ ಇವತ್ತು ಚೆನ್ನಾಗಿರೋದಾಗಿಲ್ವಲ್ಲ, ಇನ್ನೊಂದ್ಸರಿ ಹೊಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಅವತ್ತು ಫೋಟೋ ಹೊಡಿಸ್ಲಿಲ್ಲ ಸರ್. ಇವತ್ತಿಗೂ ಅವ್ರ ಜೊತೆ ಫೋಟೋ ಹೊಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಅದೊಂದು ನೆನಪು ತುಂಬ ಕಾಡ್ತಾಯಿದೆ ನನ್ನ. ಬಟ್ ಸೂರ್ಯವಂಶಿ ಸಿನಿಮಾ ಅಂತ ಹೇಳಿದ್ರೆ ಒಂದೊಳ್ಳೆ ಕಂಟೆಂಟ್ ಮಾಡ್ತಾರಪ್ಪ ಅಂತ ಅನ್ನಿಸ್ಕೋಬೇಕು, ಆ ಥರ ನಿರ್ದೇಶಕ ನಾನು ಆಗಬೇಕು ಅನ್ನೋದು ಒಂದು ಆಸೆ ಇದೆ ಸರ್ ನನಗೆ. ಅದೆಲ್ಲ ಬಸವೇಶ್ವರಂ ಎಸ್ ಅಂತ ಇವತ್ತಿಗೂ ಇದೆ. ಅಲ್ಲಿ ಊಟ ಮಾಡ್ತಾ ಇರಬೇಕಾದಾಗ ಒಂದು 4-5 ಜನ ಅವ್ರ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ. ಆ 4-5 ಜನ ಹುಡುಗರು ಏನು ಮಾಡ್ಬಿಡ್ತಾರೆ, ಆ ಎಳ್ಳೀರು ಮಾರ್ತಾರೆ. ಆ ಎಳ್ಳೀರು ಮಾರೋ ಜಾಗಕ್ಕೆ ಬರ್ತಾರೆ, ಸುಮ್ಮನೆ ನಿಂತಿರ್ತಾರೆ. ಯಾರಾದರೂ ಕುಡಿದು ಆ ಗಂಜಿ ತಿಂದೆ ಬಿಸಾಕೋದ್ರೆ ಆ ಗಂಜಿ ಎತ್ಕೊಬಿಡೋದು. ನಾನು ಒಂದು 5 ನಿಮಿಷ ಇವ್ರು ಎಲ್ಲಿ ಎತ್ಕೋಗಿ ಏನು ಮಾಡ್ತಾರೆ ಅಂತ, ಬಹುಶಃ ನಾನು ನಾಯಿಗೆ ಹಾಕ್ತಾರೆ ಅಂತ ನನ್ನ ಫೀಲಿಂಗ್ ಇತ್ತು ಸರ್. ಒಂದು ಕಲ್ಲಿದೆ, ಆ ಕಲ್ಲಲ್ಲಿ ಜಜ್ಜೋದು, ಒಂದು 5 ಜನ ಹುಡುಗರು ಕೂತ್ಕೊಂಡು ತಿನ್ನೋದು ಅದನ್ನು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರು ಎಲ್ಲರನ್ನೂ ಅಭಿಮಾನಿಗಳು ದೇವರು ದೇವರು ಅಂತ ಹೇಳ್ತಿದ್ರು. ಅವರು ಅಭಿಮಾನಿಗಳು ದೇವರು ಅಂದರೆ appu ಸರ್ ಅಭಿಮಾನಿ ಮನೆ ಮನೆಗೂ ದೇವರಾಗ್ಬಿಟ್ರು. ಎಲ್ಲ ಈಗ ನಂದು 2 ಶಾರ್ಟ್ ಮೂವೀಸ್ ಇನ್ವಿಟೇಷನ್ ನಾನು ಇದನ್ನು ಮಾಡಿದ್ದೀನಿ ಸರ್. ನೋಡಿ, ಇದನ್ನು ನೋಡಾದ್ಮೇಲೆ ನಿನಗೆ ಆ ಸಿನಿಮಾ ಮಾಡೋಂಥ ಕೆಪಾಸಿಟಿ ಇದೆ, ಬಾರಪ್ಪ ನಿಂಗೆ ಕೆಲಸ ಕೊಡ್ತೀನಿ ಅಂತೇಳಿ ನಮ್ಮ kannada ಚಿತ್ರರಂಗದಲ್ಲಿರೋಂಥ ನಿರ್ಮಾಪಕರು ಕೆಲಸ ಕೊಟ್ಟರೆ ಅದನ್ನು ನಿಯತ್ತಿಂದ ಮಾಡೋಂಥ ತಾಕತ್ತು ನನಗಿದೆ ಸರ್.
ಈ ಸಿನಿಮಾ ಮಾಡಿದ್ರ ಉದ್ದೇಶ appu ಅವರ ಮೇಲಿನ ಪ್ರೀತಿ ಅಷ್ಟೇನೋ, ಅಥವಾ ಈ ಶಾರ್ಟ್ ಸಿನಿಮಾ ಮಾಡಿ ನಿಮಗೆ ದೊಡ್ಡ ಸಿನಿಮಾಕ್ಕೆ ಹೋಗುವಂಥ ಒಂದು ಅವಕಾಶಕ್ಕಾಗಿ ಇದನ್ನೊಂದು ನಿಮ್ಮ ವಿಸಿಟಿಂಗ್ ಕಾರ್ಡ್ ಥರ ಮಾಡಿದ್ದೀರಾ?
ಹೌದು ಸರ್, ಇದರಲ್ಲಿ ಎರಡು ನೀವು ಹೇಳಿದ್ರಲ್ಲ ಅದು ನಿಜ. appu ಸರ್ ಅಭಿಮಾನಿ ಯಾರಿಗಿರಲ್ಲ ಹೇಳಿ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಆದರ್ಶಗಳು ಪ್ರತಿಯೊಬ್ಬರಿಗೂ ಅಳವಡಿಸ್ಕೊಳ್ಳೋಂಥ ಆದರ್ಶಗಳು. ಯಾಕಂದ್ರೆ ನಾನು ನೋಡಿದ್ದು ಅವರು ಒಬ್ಬರು ನಾಯಕ ನಟ ಅಂತ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ ಸರ್. ರೋಲ್ ಮಾಡಲ್ ಅವರು. ಯಾಕಂದರೆ ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಸಿಂಗಿಂಗ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಫೈಟ್ ಮಾಡ್ತಾಯಿದ್ರು. ಒಬ್ಬ ಹೀರೋಗೆ ಏನಿರಬೇಕು ಎಲ್ಲ ಕ್ವಾಲಿಟಿನೂ ಅವ್ರ ಹತ್ರ ಇತ್ತು ಸರ್. ಹಾಗಾಗಿ ನಾನು ಅವ್ರಿಗೆ ತುಂಬ ಫ್ಯಾನ್ಸ್. ಅದಲ್ಲೇ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಸುಮಾರು ಸರಿ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ. ನನಗೆ ಇವತ್ತಿಗೂ ನೆನಪಿದೆ, ಅದು ಯಾವುದೋ ಒಂದು ಸಿನಿಮಾ ಇರಬೇಕು ಸರ್, ಗಿರಿರಾಜ್ ಅಂತೇಳಿ ಅವರು ಡೈರೆಕ್ಷನ್ ಮಾಡಿದ್ರು. ಅದು ಯಾವುದೋ ಒಂದು ಸಿನಿಮಾ ನಿನ್ನಿಂದಲೇ ಇರಬೇಕು ಸರ್, ನಿನ್ನಿಂದಲೇ ಅಂತ ಒಂದು ಸಿನಿಮಾ ಕಂಠೀರವ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ರು. ನಾನು ಅವತ್ತು ಹೋಗ್ಬೇಕಾದಾಗ ನನ್ನ ಬಟ್ಟೆ ತುಂಬ ಗಲೀಜಿತ್ತು. ಅವ್ರ ಜೊತೆ ಸಿನಿಮಾದಲ್ಲಿ ಒಂದು ಫೋಟೋ ಹೊಡಿಸ್ಕೋಬೇಕು ಅನ್ನೋದು ಅಷ್ಟು ಆಸೆ ಇತ್ತು ನನಗೆ. ನನ್ನ ಬಟ್ಟೆ ಇವತ್ತು ಚೆನ್ನಾಗಿರೋದಾಗಿಲ್ವಲ್ಲ, ಇನ್ನೊಂದ್ಸರಿ ಹೊಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಅವತ್ತು ಫೋಟೋ ಹೊಡಿಸ್ಲಿಲ್ಲ ಸರ್. ಇವತ್ತಿಗೂ ಅವ್ರ ಜೊತೆ ಫೋಟೋ ಹೊಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಅದೊಂದು ನೆನಪು ತುಂಬ ಕಾಡ್ತಾಯಿದೆ ನನ್ನ. ಅವರು ಹತ್ರದಲ್ಲಿ ಸಿಕ್ಕಿದ್ರು, ಬಾ ಅಂತ ಕರೆದ್ರು. ಇಲ್ಲ ಸರ್, ನಾನು ಇನ್ನೊಂದ್ಸರಿ ಹೊಡಿಸ್ಕೋತೀನಿ ಅಂತ ಅಂದ್ಬಿಟ್ಟು. ನೋಡಿ, ಅವ್ರ ಜೊತೆ ಮತ್ತೆ ಇನ್ನೊಂದ್ಸರಿ ಫೋಟೋ ಹೊಡಿಸ್ಕೊಳ್ಳೋ ಅಂತ ಅದೃಷ್ಟನೇ ಬರಲಿಲ್ಲ ನನಗೆ ಅಷ್ಟೇ.
ದೊಡ್ಡ ಸಿನಿಮಾ ಮಾಡಬೇಕು ಅನ್ನೋದು ನಿಮ್ಮ ಕನಸ?
ದೊಡ್ಡ ಸಿನಿಮಾ ಮಾಡ್ಬೇಕಂದ್ರೆ ಇಲ್ಲಿ ಬರೋರಿಗೆಲ್ಲ ಪ್ರತಿಯೊಬ್ಬರಿಗೂ ಆ ಕನಸು ಇದ್ದೇ ಇರುತ್ತೆ ಸರ್, ನಾನು ಏನು ಮಾಡಬೇಕು ಅಂತ. ಅದರಲ್ಲೂ ನಾನು ಹೇಳ್ದಂಗೆ ಮೊದಲೇ ಪ್ರೊಡ್ಯೂಸರ್ಸ್ಗಳು ಇವತ್ತು ಸುಮಾರು ಜನ ಕೇಳ್ತಾರೆ, ಏನಪ್ಪ ಯಾವ್ದಾದ್ರು ಒಂದು ಶಾರ್ಟ್ ಮೂವಿ ಮಾಡಿದೆಯಾ ಅಥವಾ ನೀನು ಇದನ್ನ ಪ್ರೊಫೈಲ್ ಇದೆಯಾ ಅಂತ. ನಾನು ಇನ್ವಿಟೇಷನ್ ಯಾವತ್ತು ಬೆಸ್ಟ್ ಇರಲಿ ಅಂತಲೇ ಮಾಡಿದ್ದು ಅದು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಅದು ಸತ್ಯ ಘಟನೆ ಆಧಾರಿತ ಚಿತ್ರ ಆಗಿರೋದ್ರಿಂದ ನನಗೆ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ನಡೆದಿರೋಂಥ ಕತೆ, ಅದೇನು ನೈಜ ಘಟನೆ ಏನಿದೆಯೋ ಆ ಘಟನೆ ನನಗೆ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನು ಮಾಡಿದೆ ಸರ್. ಅದು ನೋಡಿದವರು ಯಾರಾದರೂ ಅಷ್ಟೇ, ಇವನ ಹತ್ರ ಕೆಲಸ ಕೊಡ್ಬೋದಪ್ಪ, ಇವ್ನು ಚೆನ್ನಾಗಿ ಮಾಡ್ತಾನೆ, ಶಾರ್ಟ್ ಮೂವಿ ನಿಂಗೆ ಮಾಡಿದ್ದೀನಿ ಅಂತ. ಬಟ್ ನಾನು ನಿಜವಾಗ್ಲೂ ಇವತ್ತು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಾಳೆ ದಿನದಲ್ಲಿ ನನಗೆ ದೊರೆಬೇಗೌನ್ ಸರ್ ಆಗಿರ್ಬೋದು, ಪುಟ್ಟಣ್ಣ ಕಣಗಾಲ್ ಸರ್ ಆಗಿರ್ಬೋದು, ಇನ್ನು ಡಿ ರಾಜೇಂದ್ರ ಬಾಬು ಸರ್ ಇರ್ಬೋದು, ಸುಮಾರು ಜನ ಇದ್ದಾರೆ ಇಂಡಸ್ಟ್ರಿ ಒಳಗಡೆ, ಅವರೆಲ್ಲ ಇನ್ಸ್ಪಿರೇಷನ್ ನನಗೆ. ಯಾಕಂತ ಹೇಳಿದ್ರೆ ನಾನು ಹಾಲುಂಡ ತವರು ಸಿನಿಮಾ ತುಂಬ ಕಾಡಿದ್ದಂಥ ಸಿನಿಮಾ, ಹೆತ್ತವರಂತೂ ನಾನು ಮರೆಯಲ್ಲ ಎಸ್ ಮಹೇಂದ್ರ ಸರ್ದದು. ಯಾಕಂದ್ರೆ ನಾನು ತುಂಬ ಚಿಕ್ಕವನಾಗಿದ್ದಾಗ ಆ ಸಿನಿಮಾ ರಿಲೀಸಾಗಿ ನನ್ನ ತಂದೆ ನನ್ನ ತಾಯಿ ಇಬ್ಬರು ಅಳೋರು, ಪಕ್ಕದಲ್ಲಿ ನಾನು ಕೂತ್ಕೊಂಡು ಸಿನಿಮಾ ನೋಡ್ತಾಯಿದ್ದೆ. ನಾನು ಅವ್ರ ಮುಖ ನೋಡೋದು, ನಾನು ಇವ್ರ ಮುಖ ನೋಡೋದು, ನನ್ನ ತಾಯಿ ನೋಡೋದು, ಅವರು ಅಳೋದು. ಸೊ ಅದು ತುಂಬ ಕಾಡಿದ್ದಂಥ ಸಿನಿಮಾ ಅದು. ಸೊ ಹಾಗಾಗಿ ಅಂಥ ಸಿನಿಮಾಗಳು ಯಾಕೆ ಇತ್ತೀಚೆಗೆ ಬರ್ತಾ ಇಲ್ಲ ಅಂತ ನನಗೆ ಕೇಳಿದ್ರು. ಬಟ್ ಸೂರ್ಯವಂಶಿ ಸಿನಿಮಾ ಅಂತ ಹೇಳಿದ್ರೆ ಒಂದೊಳ್ಳೆ ಕಂಟೆಂಟ್ ಮಾಡ್ತಾರಪ್ಪ ಅಂತ ಅನ್ನಿಸ್ಕೋಬೇಕು, ಆ ಥರ ನಿರ್ದೇಶಕ ನಾನು ಆಗಬೇಕು ಅನ್ನೋದು ಒಂದು ಆಸೆ ಇದೆ ಸರ್. ನಾನು ಮಾಡ್ತೀನಿ ಅಂತ.
ಆರುಷಿ ಯಾವಾಗ ಇದರ ನಂತರ ಮಾಡಿದ್ರ?
Amulya Ratna ಆದಮೇಲೆ ಆರುಷಿ ಮಾಡಿದ್ದು ಸರ್. ಆರುಷಿ ಕತೆ ಹುಟ್ಟಿದ್ದು ನಿಮ್ಗೆ ಎಲ್ಲದು ಅದು ಕಲ್ಪನೆ ಅಲ್ಲ, ಅದು ನೈಜ ಘಟನೆ. ನಿಮಗೆ ಈ ಕೆಂಗೇರಿ ಸಿರ್ಕೆ ಸರ್ಕಲ್ ಇದೆ ನೋಡಿ, ಅದೇ ಸಿರ್ಕೆ ಸರ್ಕಲ್ ಮುಂದೆ ಹೋದರೆ ನಿಮಗೆ ದೊಡ್ಡದೊಂದು ಅಪಾರ್ಟ್ಮೆಂಟ್ ಇದೆ ನೋಡಿ, KSB platinum ಅಂತ ಅಪಾರ್ಟ್ಮೆಂಟ್. ಅದರ ಮುಂದ್ಗಡೆ ಶೆಡ್ ಹಾಕಿದ್ದಾರೆ ಸರ್, ಸುಮಾರು ಜನ ಶೆಡ್ ಹಾಕಿದ್ದಾರೆ ನೋಡಿ. ಅಲ್ಲೆಲ್ಲ ಬಂದು ಈ ಬಾಚಣಿಗೆ ಮಾರೋರು, ಕೂದಲು ಮಾರೋರು, ಈ ಥರದ್ದೆಲ್ಲ ತಗೊಬರೋರು ಅವರೆಲ್ಲ ಅಲ್ಲಿದ್ದಾರೆ. ಅಲ್ಲಿ ನಾನು ಹೋಗಿ ಊಟ ಮಾಡ್ತಾ ಇದ್ದೆ, ಅಲ್ಲ ಬಸವೇಶ್ವರ ಮೆಸ್ ಅಂತ ಇವತ್ತಿಗೂ ಇದೆ. ಅಲ್ಲಿ ಊಟ ಮಾಡ್ತಾ ಇರಬೇಕಾದಾಗ ಒಂದು 4-5 ಜನ ಅವ್ರ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ. ಆ 4-5 ಜನ ಹುಡುಗರು ಏನು ಮಾಡ್ಬಿಡ್ತಾರೆ, ಆ ಎಳ್ನೀರು ಮಾರ್ತಾರೆ. ಆ ಎಳ್ನೀರು ಮಾರೋ ಜಾಗಕ್ಕೆ ಬರ್ತಾರೆ, ಸುಮ್ಮನೆ ನಿಂತಿರ್ತಾರೆ. ಯಾರಾದರೂ ಕುಡ್ದು ಆ ಗಂಜಿ ತಿಂದೆ ಬಿಸಾಕ್ ಹೋದ್ರೆ ಆ ಗಂಜಿ ಎತ್ಕೊಗ್ಬಿಡೋದು. ನಾನು ಒಂದು 5 ನಿಮಿಷ ಇವ್ರು ಎಲ್ಲಿ ಎತ್ಕೋಗಿ ಏನು ಮಾಡ್ತಾರೆ ಅಂತ, ಬಹುಶಃ ನಾನು ನಾಯಿಗೆ ಹಾಕ್ತಾರೆ ಅಂತ ನನ್ನ ಫೀಲಿಂಗ್ ಇತ್ತು ಸರ್. ನಾಯಿನೂ ತಿನ್ಬೋದೇನೋ, ಏನೋ ಹಾಕ್ಬೋದು ಅಂತ. ನಾನು ಊಟ ಮಾಡ್ಕೊಂಡು ಹಂಗೆ ಜಸ್ಟ್ ಒಂದು ಮಾತಾಡ್ಕೊ ಹೋಯ್ತಾ ಹೋಯ್ತಾ ನೋಡಿದಾಗ ಒಂದು ಕಲ್ಲಿದೆ, ಆ ಕಲ್ಲಲ್ಲಿ ಜಜ್ಜೋದು, ಒಂದು 5 ಜನ ಹುಡುಗರು ಕೂತ್ಕೊಂಡು ತಿನ್ನೋದು ಅದನ್ನು. ಅಂದರೆ ಊಟಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ದಾರೆ ಅವರು ಅಂತೆಲ್ಲ ನನಗೆ ಒಂಥರ ಗೊತ್ತಿದ್ದಾಗ ಫೀಲ್ ಆಗ್ಬಿಡ್ತು ನನಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಜೊಮ್ಯಾಟೊ ಮಾಡ್ತಾಯಿದ್ನಲ್ಲ ಸರ್, ಆ ಜೊಮ್ಯಾಟೊನ ಆಫ್ ಮಾಡಿಬಿಟ್ಟು ಅಲ್ಲಿ ನೋಡಿದೆ, ಅಲ್ಲೊಂದು ವೈಟ್ ಪೇಪರ್ ಇಸ್ಕೊಂಡು ಅಲ್ಲೇ ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿದೆ. ಅದನ್ನು ಸ್ಕ್ರೀನ್ ಪ್ಲೇ ಹಂಗೆ ಮಾಡಿದ್ದು, ಹಿಂಗೆ ಬರ್ತಾರೆ ಹಿಂಗೆ ಅಂತ. ಅದಕ್ಕೆ ಡೈಲಾಗು ಅಲ್ಲೇ ಮಾಡಿದೆ. ಅಲ್ಲಿ ಏನಾಗುತ್ತಂದರೆ, ನಾವೆಲ್ಲರೂ ಮನುಷ್ಯರು, ನಮ್ಮ ಮನಸ್ಥಿತಿಗಳು ಬೇರೆ, ಸಮಸ್ಯೆ ಅನ್ನೋ ಪದ ಒಂದೇ, ಸಮಸ್ಯೆಗಳು ಬೇರೆ ಅನ್ನೋದು ಆ ಡೈಲಾಗು ತುಂಬ ಇಷ್ಟ ಆಗಿದ್ದ ಡೈಲಾಗ್ ನನಗೆ.
ಎಷ್ಟಾಯ್ತಪ್ಪ? 120 ಸರ್. ಏಯ್ ಏಯ್ ಬೇವರ್ಸಿ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ. ನಾಳೆ ಬಾ, ನಿಂಗೆ ಮಾಡ್ತೀನಿ. ಒಂದು ಎಳ್ನೀರು ಎಷ್ಟಪ್ಪ? 30 ರೂಪಾಯಿ ಸರ್.
ಇದ್ಯಾಕೆ ಸರ್?
ಇದು ಆ ಹುಡುಗಿ ಮತ್ತೆ ಬಂದರೆ ಏನು ಬೈದೇನೆ ಗಂಜಿ ಇರೋ ಎಳ್ನೀರು ಕೊಡಬೇಕು.
ಯಾಕೆ ಸರ್?
ಅದನ್ನು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ನೋಡಬೇಕು. ದೊಡ್ಡವರು ಮಕ್ಕಳನ್ನ ದೇವ್ರ ಸಮಾನ ಅಂತ ಯಾಕೆ ಹೇಳ್ತಿದ್ರು ಅಂತ ಈಗ ಅರ್ಥ ಆಯ್ತು ನನಗೆ. ನಾವೆಲ್ಲ ಮನುಷ್ಯರೇ, ಆದರೆ ನಮ್ಮ ಮನಸ್ಥಿತಿಗಳು ಬೇರೆ. ಸಮಸ್ಯೆ ಅನ್ನೋ ಪದ ಒಂದೇ, ಆದರೆ ಸಮಸ್ಯೆಗಳು ಬೇರೆ.
ಸೊ ಆಯಿತು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕೂತ್ಕೊಬಾರ್ದು, ನಾನು ಅಂದ್ಕೊಂಡಿದ್ದೆ ಬೇರೆ, ಅಲ್ಲಿ ನಡೀತಿರೋದೇ ಬೇರೆ. ಹಾಗೆ ಈ ಕತೆನ ಒಂದು ಮಾಡ್ಬೋದಲ್ಲ ಅಂತೇಳಿ ನಮ್ಮ ಮತ್ತೆ ಮಹೇಶ್ ಸರ್ಗೆ ಹೋಗಿ ಹೇಳಿದೆ, ಹಿಂಗೆ ಇದೇ ಸಮ ಕತೆ ನಿಮ್ಮ ಮೊಮ್ಮಗಳಿದ್ದಾಳೆ ಅವ್ರ ಜೊತೆ ಮಾಡ್ಬೋದು ನೋಡಿ ಅಂತ. ಅವ್ರ ಕತೆ ಕೇಳ್ಬಿಟ್ಟು ತುಂಬ ಇಷ್ಟ ಆಗಿದೆ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದೆ. ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿ ಸಾಯಂಕಾಲ 4 ಗಂಟೆಗೆ ಅದು 10 ನಿಮಿಷ ಫುಟೇಜ್ ಶೂಟ್ ಮಾಡಿದೆ ನೋಡಿ. ಒಂದೇ ಲೊಕೇಶನಲ್ಲಿ ಇಟ್ಕೊಂಡು ಶೂಟ್ ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂತು. ಅದನ್ನು ಸುಮಾರು ಜನ ನೋಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಹುಶಃ ಆರುಷಿನ ನಾನು ನೋಡಿದ್ದಕ್ಕಿಂತ ಹೆಚ್ಚಾಗಿ ನೀವು ನೋಡಿದ್ರೆ ನಿಮಗೇನು ಅನ್ನಿಸ್ತು ನಾನು ಕೇಳಬೇಕು ನೀವು.
ಇಲ್ಲ, ತುಂಬ ಚೆನ್ನಾಗಿದೆ. ಆ ಮಗುವನ್ನು ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಹೌದೌದು ಸರ್, ಹೌದು.
ಮತ್ತು ಅದರ ಕ್ಲೈಮ್ಯಾಕ್ಸು ಕೂಡ ಹೃದಯಕ್ಕೆ ಮುಟ್ಟುವ ಹಾಗಿದೆ.
ಹೌದು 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 ಸರ್, ಹೌದು. ಅದು ನನ್ನನ್ನು ತುಂಬ ಕಾಡು.
ಅಂದರೆ ನಿಮ್ಮ ಎರಡೂ ಶಾರ್ಟ್ ಸಿನಿಮಾ ನನಗೆ ಅನಿಸಿದ್ದೇನು ಅಂದರೆ, ಒಬ್ಬ ನಿರ್ದೇಶಕನೇ ಆಗುವಂಥ ದಿಕ್ಕಿನಲ್ಲಿ ನಿಮಗೆ ಪ್ರಾಥಮಿಕವಾದ ಅರ್ಹತೆ ಇದೆ ಅಂತ.
ಹಾಂ, thank you sir.
ಈಗ ಬಹಳ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀರಿ ಇದು ಎರಡು ಸಿನಿಮಾದಲ್ಲಿ ಅಂತ ನಾನು ಒಪ್ಪೋದಿಲ್ಲ. ಆದರೆ ಎಲ್ಲಿಯೂ ತಪ್ಪುಗಳಿಲ್ಲದೇನೆ ನಮ್ಮನ್ನು ನೋಡುವ ಕುತೂಹಲವನ್ನು ಕಾದುಕೊಳ್ಳುವಂಥ, ಆ ಕಾಯುವಿಕೆಗೆ ಒಂದು ನಮಗೇನೆ ವಾಹ್ ಅಂತ ಅನ್ನುವಂಥ ಒಂದು ಕ್ಲೈಮ್ಯಾಕ್ಸು, ಮತ್ತು ಪಾತ್ರಧಾರಿಗಳನ್ನು ದುಡಿಸ್ಕೊಂಡ ರೀತಿ, ಸೀನ್ಗೆ ಸೀನನ್ನು ಕಟ್ತಾ ಹೋಗ್ತಾ ಇರುವಂಥ ರೀತಿ, ಇವೆಲ್ಲವೂ ಏನು ಸೂಚಿಸ್ತದೆ ಅಂತಂದರೆ ನೀವೊಬ್ಬ ಕ್ರಿಯಾಶೀಲ ಕೆಲಸಗಾರ, ಕುಸೂರಿ ಕೆಲಸಗಾರ, ನಿಮ್ಮೊಳಗೆ ಒಂದು ಸೃಜನಾತ್ಮಕವಾದ ಹಸಿವಿದೆ.
ಹ್ಞೂ
ಅದು ಸುಮ್ಮನೆ ಉದ್ದಟತನದ ಅಥವಾ ನಾನು ಎಲ್ಲರೂ ಮಾಡ್ತಾರೆ ಅಂತ ನಾನು ಮಾಡಬೇಕು ಅನ್ನುವಂಥ ಒಂದು ಗೋಸುಂಬೆತನದ, ಬೇಜವಾಬ್ದಾರಿತನದ ಹಸಿವಲ್ಲ, ಅದು ನಿಜವಾದ ಹಸಿವು ಅನ್ನುವ ಅರ್ಥ ನನಗೆ ಆದದ್ರಿಂದಲೇ ನಿಮ್ಮನ್ನು ಕರೆಸಿದ್ದು.
ಹ್ಞೂ ಹೌದು ಸರ್,
ನಿಮ್ಮ ಈ ಸಂಭಾಷಣೆಯಲ್ಲಿ ಎಲ್ಲೋ ಒಂದು ಸ್ವಲ್ಪ ಸೂಕ್ಷ್ಮತೆ ಇದೆ ಅಂತ ಅನಿಸ್ತದೆ ನನಗೆ.
ಹೌದು ಹೌದು ಸರ್,
ಈವರೆಗೆ ನೀವು ಮಾಡಿದಂಥ ಈ ಎರಡು ಚಿತ್ರಗಳಲ್ಲಿ ಅಥವಾ ಬೇರೆ ಯಾವುದಾದ್ರೂ ಪ್ರಯತ್ನಗಳಲ್ಲಿ ನೀವು ಬರೆದ ಸಂಭಾಷಣೆ ಏನಾದರೂ ಸ್ವಲ್ಪ ಜನರಿಗೆ ಇಷ್ಟ ಆಗದಂಥ ಸಂದರ್ಭ ಇದೆಯಾ?
ತುಂಬ ಇದೆ ಸರ್.
ಹ್ಞೂ.
ನನಗೆ ಗಿಲ್ಲಿ ನಟ ಮತ್ತು ನಾವಿಬ್ಬರು ಪರಿಚಯ ಆದ್ವಿ. ಪರಿಚಯ ಆದಮೇಲೆ ಅವ್ರು ನಾರ್ಮಲ್ ಕಂಟೆಂಟ್ ಮಾಡ್ತಾಯಿದ್ರು. ಸರ್ ವಿಜಿಲ್ ಹೊಡೆ ಥರ ಡೈಲಾಗ್ ಬರೀಬೇಕು ಸರ್ ಅಂತಂದರು. ಸರಿ, ನಾನು ಇದ್ಕೊಂಡು ಬರೀತೀನಿ ಬಿಡಿ ಸರ್ ಅಂತ ಹೇಳ್ಬಿಟ್ಟು ನಾನು ನವೀನ್ ಸಜ್ಜು ಅಂತೇಳಿ ಲೋ ನವೀನ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಆಗಿದೆ, ಅದಕ್ಕೆ ಮುಗ್ದೇ ಬಂದು ಅವ್ರು ನನ್ನನ್ನು ಕರೆದ್ರು, ನೀವು ಸ್ಕ್ರಿಪ್ಟ್ ಚೆನ್ನಾಗಿ ಮಾಡ್ತೀರಿ ಮತ್ತು ಡೈಲಾಗು ಚೆನ್ನಾಗಿ ಬರೀತೀರಿ ಬನ್ನಿ ಅಂತ ನನ್ನನ್ನು ಅವ್ರ ಮನೆಗೆ ಕರೆದ್ರು. ಆಯಿತು, ನೀವು ಒಬ್ಬರೇ ಬರೀತಾ ಇದ್ದೀರಲ್ಲ, ಮತ್ತು ಗಿಲ್ಲಿ ನಟ ಅಂತೇಳಿ ಒಂದು ಹುಡುಗ ಇದೆ ನೋಡಿ, ಅವನು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಯಿದ್ದಾನೆ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ, ಅವರು ನೀವು ಕೂತ್ಕೊಂಡು ಬರೆದ್ರೆ ಡೈಲಾಗ್ ಚೆನ್ನಾಗಿ ಬರೀತದೆ ಅಂತ. ಹಾಗೆ ಮಾತಾಡ್ತಾ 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 ಯಾವುದೋ ಒಂದು ವಿಷಯಕ್ಕೆ ಹಿಂಗೆ ಒಂದು ಡೈಲಾಗ್ ಬಂತು ಅಲ್ಲಿ, ಏ ಶಿವರಮಣ ಶಿವರಮಣ, ಆ ಬಾಲು ನಿಮ್ಮನ್ನು ಊರಲ್ಲೆಲ್ಲ ಹುಡುಕ್ತಿದ್ದಾನೆ, ನೀವು ನೋಡಿದ್ರೆ ಮನೇಲೇ ಇದ್ದೀರಲ್ಲ ಅಂತ. ಅವ್ನು ಊಟ ಮಾಡೋನು ಒಳಗಡೆ ನಂದೇ ವಯಸ್ಸು ಅದು. ಅವ್ನು ಕೇಳ್ತಾನೆ ಯಾವ ಬಾಲು ಅಂತ, ಅದು ಲವಡಕ್ಕೆ ಬಾಲು ಅಂತೇಳಿ ಡೈಲಾಗ್ ಬರೋದು. ಆ ಡೈಲಾಗ್ ತುಂಬ ವೈರಲ್ ಆಗಿಬಿಡ್ತು ಸರ್.
ಶಿವರಮಣ, ಆ ಬಾಲು ನಿನ್ನ ಊರ್ಲೆಲ್ಲ ಹುಡುಕ್ತವನೆ.
ಇಲ್ಲ. ಯಾವ ಬಾಲು?
ಲಾವಡಕ್ಕೆ ಬಾಲು.
ಹಿಡ್ಕೊಬೇಡ.
ಎಷ್ಟು ವೈರಲ್ ಆಗೋಯ್ತು ಅಂತ ಹೇಳಿದ್ರೆ ಸುಮಾರು ಎಲ್ಲ ಕಡೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಅದೇ ಡೈಲಾಗ್ ಆಗೋಯ್ತು. ಆ ಡೈಲಾಗು ತುಂಬ ವೈರಲ್ ಆಯಿತು, ಅದು ಡೈಲಾಗ್ ಬರೆದಿದ್ದು. ಅದಾದಮೇಲೆ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲೇ ಕೂತ್ಕೊಂಡು ಒಂದು ಕತೆ ಬರೀಬೇಕಾದಾಗ ನವೀನ್ ಸಜ್ಜು ಮನೇಲಿ ಕೂತ್ಕೊಂಡು ಒಂದು ಡೈಲಾಗ್ ಬರೆದಿದ್ದೆ. ಜಾತಿ ಪ್ರೀಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀಸೋನ್ ರಾಜ್ಕುಮಾರ್ ಆಯ್ತಾನೆ ಅಂತ ಒಂದು ಡೈಲಾಗ್ ಬರೆದಿದ್ದು. ಆ ಡೈಲಾಗು ಅಮೂಲ್ಯ ರತ್ನಾಗ ಅಳವಡಿಸ್ಕೋಬೇಕಾಗಿತ್ತು ನಾನು. ಅವರು ಆವಾಗ ಕಾಮಿಡಿ ಕಿಲಾಡಿಗಳಿಗೆ ಜರ್ನಿ ಸ್ಟಾರ್ಟ್. ನಾನು ಅವ್ರು ಹೋಗಿ ಅಬ್ಬಯ್ಯನಾಡು ಸ್ಟುಡಿಯೋಗೆ ಹೋಗಿ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿಬಿಟ್ಟು ನೀವು ಬನ್ನಿ ಅಂತ ಕರೆದ್ರು. ನನಗೇನೋ ಕಮಿಟ್ಮೆಂಟ್ ಇರೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಅವ್ರು ಹೋದರು. ಅವ್ರು ಹೋದಾದ್ಮೇಲೆ ನಾನು ಕ್ಯಾರೆಕ್ಟರ್ ಎಲ್ಲ ಗಿಲ್ಲಿ ನಟನಿಗೆ ಅಂತ ಬರೆದಾಗ ಗಿಲ್ಲಿ ನಟ ಅವರು ಅಲ್ಲಿಗೆ ಹೋಗಿ ಜಾಯ್ನ್ ಆದರು. ಇನ್ನು ಈ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ, ನಾನು ಒಬ್ಬ ಆರ್ಟಿಸ್ಟಾಗಿ ನಾನೇ ಮಾಡ್ಬೋದಾಗಿತ್ತು ಆ ಕ್ಯಾರೆಕ್ಟ್ರನ್ನ. ಅದಾದಮೇಲೆ ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಅದು ಔಟ್ಸೈಡ್ ಹೋಗ್ತಾಯಿದ್ದೀನಿ ತಮಿಳ್ನಾಡಿಗೆ, ಇಲ್ಲೇನಾದ್ರು ಹೆಚ್ಚು ಕಮ್ಮಿ ಆದರೆ ಎರಡೂ ನಿಭಾಯಿಸೋಕ್ಕಾಗಲ್ಲ ಅಂತೇಳಿ ನೆಕ್ಸ್ಟ್ ಜಗಪ್ಪ ಅವ್ರಿಗೆ ಫೋನ್ ಮಾಡಿ ಜಗಪ್ಪನ ಆ ಕ್ಯಾರೆಕ್ಟರ್ ಕರ್ಕೊಂಬಂದೆ. ಜಗಪ್ಪ ಅವ್ರಿಗೆ ರೀಡಿಂಗ್ ಕೊಟ್ಟೆ. ಆ ರೀಡಿಂಗು ಅಲ್ಲೂ ಕೊಟ್ಟಾದಮೇಲೆ ಆ ಡೈಲಾಕು ನಾನು ಬರೆದಿದ್ದ ಡೈಲಾಕು ಇಮಿಡಿಯೇಟ್ ಹೋಗಿ ಗಿಲ್ಲಿ ನಟ ಸ್ಟೇಜ್ ಮೇಲೆ ಹೇಳ್ಬಿಟ್ಟಿದ್ರು, ಜಾತಿ ಪ್ರೀಸೋನ್ ರಾಜಕಾರಣಿ ಆಗ್ತಾನೆ, ಜನರನ್ನ ಪ್ರೀಸೋನ್ ರಾಜ್ಕುಮಾರ್ ಆಯ್ತಾನೆ ಅಂತ. ಅದು ಎಷ್ಟು ವೈರಲ್ ಆಗ್ಬಿಡ್ತು ಅಂದರೆ ಆ ಡೈಲಾಗು ತುಂಬ ವೈರಲ್ ಆಗ್ಬಿಡ್ತು ಸರ್.
ಜಾತಿನ ಪ್ರೀತಿಸೋನು ರಾಜಕಾರಣಿ ಆಯ್ತಾನೆ, ಜನರನ್ನ ಪ್ರೀತಿಸೋನು ರಾಜ್ಕುಮಾರ್ ಆಯ್ತಾನೆ ಅಂತ ಹೇಳ್ದೆ.
ಸರಿ ಆಯಿತು ಅಂತ ಹೇಳ್ಬಿಟ್ಟು, ಸರ್ ನಾನು ಈ ಕ್ಯಾರೆಕ್ಟರ್ ಬರ್ಕೊಂಡಿದ್ನಲ್ಲ, ನೀವು ಹೋಗಿ ಅಲ್ಲೇ ಹೇಳ್ಬಿಟ್ಟಿದ್ದೀರಲ್ಲ ಸ್ಟೇಜಲ್ಲಿ ಅಂತಂದು. ಅವ್ರು ಬಂದು ನನ್ನ ಹತ್ರ ಕೇಳಿದ್ರು, ಸಾರಿ ಕೇಳಿದ್ರು, ಏನೋ ಮಿಸ್ ಆಗ್ಬಿಟ್ಟೈತೆ, ನೀವು ಬರೇ ಅಂತ ತಾಕತ್ತಿದ್ದು ಇನ್ನೊಂದು ಬರ್ಕೊಳ್ಳಿ ಅಂತಂದು. ಸರ್ ಈ ಸ್ಥಾನದಲ್ಲಿ ಇನ್ನೊಂದು ಏನು ಡೈಲಾಗ್ ಬರಿಬೋದು ಅಂತೇಳಿ ಆ ಕ್ಲೈಮ್ಯಾಕ್ಸಲ್ಲಿ ಬರೋ ಅಂಥದ್ದು ಒಂದು ಡೈಲಾಗ್, ಹೆಲ್ಪ್ ಮಾಡಿದ್ರೆ appu ಥರ ಮಾಡಬೇಕು, ಹೆಸರು ಮಾಡಿದ್ರೆ ಅವ್ರ ಅಪ್ಪನ ಥರ ಮಾಡಬೇಕು ಅನ್ನೋ ಡೈಲಾಗ್.
ಆಹಾ, ನಮ್ ಕರ್ನಾಟಕದ ಜನತೆ ಸುಮ್ಮನೆ ಹೇಳ್ತಾರಾ, ಹೆಲ್ಪ್ ಮಾಡಿದ್ರೆ appu ತರ ಮಾಡ್ಬೇಕು, ಹೆಸರು ಮಾಡಿದ್ರೆ ಅವ್ರ ಅಪ್ಪನ್ ತರ ಮಾಡ್ಬೇಕು ಅಂತ.
ಅದಾದಮೇಲೆ ಇನ್ನೊಂದು ಡೈಲಾಗ್ ಅದೇ ಫ್ಲೋಲ್ ಬರೆದಿಟ್ಟಿದ್ದೆ. ತಂದೆ ಅಭಿಮಾನಿಗಳನ್ನ ದೇವರು ಅಂದರು, ಮಗ ಅಭಿಮಾನಿಗಳಿಗೆ ದೇವರಾದರು ಅಂತ ಒಂದಷ್ಟು ಡೈಲಾಗ್ ಏನಿರುತ್ತೋ ಅದನ್ನು ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ ಬರೆದಿದ್ದು. ಇವತ್ತಿಗೂ ಆ ಡೈಲಾಗ್ ಏನಾದ್ರು ತುಂಬ ರೀಚ್ ಆಗಬೇಕಾಗಿತ್ತು. ಎಕ್ಸ್ಪೆಷಲಿ ಈ ಕಿರುಚಿತ್ರ ರೀಚ್ ಆಗಿರೋ ಆ ಡೈಲಾಗ್ಗಳು ನನಗೆ ಈಗಲೂ ಅನ್ಕೋತೀನಿ, ಸುಮಾರು ಆಟೋಗಳು ಹಿಂದೆ ಬಂದರೂ ಬರುತ್ತೆ ಅದು ಫ್ಯೂಚರಲ್ಲಿ ಆ ಡೈಲಾಗ್ಗಳು. ಹಾಗಾಗಿ ಎಲ್ಲನೂ ಯೋಚನೆ ಮಾಡಿ ಬರೆದಿದ್ದೆ ಸರ್. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅದು ಕಲ್ಪನೆ ಅಂತಲ್ಲ, ಯಾಕಂದ್ರೆ ಅವರು ಆ ಥರ ನಡ್ಕೊಂಡಿದ್ರು, ಅದನ್ನು ಗಮನಿಸಿ ನಾನು ಬರೆದಿದ್ದು ಅದನ್ನು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರು ಎಲ್ಲರನ್ನೂ ಅಭಿಮಾನಿಗಳು ದೇವರು ದೇವರು ಅಂತ ಹೇಳ್ತಿದ್ರು. ಅವರು ಅಭಿಮಾನಿಗಳು ದೇವರು ಅಂದರೆ appu ಸರ್ ಅಭಿಮಾನಿ ಮನೆ ಮನೆಗೂ ದೇವರಾಗ್ಬಿಟ್ರು ಅವ್ರು. ಸೊ ಅದಕ್ಕೊಂದು ಲಿಂಕ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಆ ಡೈಲಾಗಲ್ಲಿ ಬರೆದಿದ್ದೆ ಸರ್ ಅದು.
ನೀವು ಈ ಸಿನಿಮಾ ಮಾಡಿದಿರಿ, 2 ಸಿನಿಮಾ ಮಾಡಿದಿರಿ, ಬೇರೆ ಬೇರೆ ಕಡೆ ನಟಿಸಿದ್ದೀರಿ, ಒಂದು ಎಜುಕೇಷನ್ ಕ್ವಾಲಿಫಿಕೇಷನು ಇದೆ. ಈ ಎಲ್ಲ ಹಿನ್ನೆಲೆ ಇದ್ದು ಕೂಡ ಈಗ ಝೊಮ್ಯಾಟೊ ಮಾಡಿಕೊಂಡು ನೀವು ಈ ಥರದ ಕನಸು ಕಟ್ಟೋದ್ರ ಬಗ್ಗೆ ನಿಮಗೇನು ಅಸಹನೆ ಇಲ್ಲ ಅಥವಾ ಏನೋ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುವ ಆ ಥರದ್ದೇನು ಘಟನೆಗಳು ನಡೆದಿಲ್ವಾ?
ಇಲ್ಲ ಸರ್, ನನಗೆ ಸುಮಾರು ಜನ ಆರ್ಟಿಸ್ಟ್ಗಳ ಮನೆಗೆ ಡೆಲಿವರಿ ಮಾಡಿದ್ದೀನಿ, ಸುಮಾರು ಜನ ಡೈರೆಕ್ಟರ್ಗಳಿಗೆ ಡೆಲಿವರಿ ಮಾಡಿದ್ದೀನಿ, ಸುಮಾರು ಜನ ಮೀಡಿಯಾದವ್ರಿಗೂ ಡೆಲಿವರಿ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಅದರಲ್ಲಿ ನೀವು ಒಬ್ಬರು ಇದ್ದೀರಿ, ನಿಮಗೂ ಡೆಲಿವರಿ ಮಾಡಿದ್ದೀನಿ. ಬಟ್ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಸ್ವಾಭಿಮಾನ ಅನ್ನೋದು ಬಂದರೆ ಪ್ರಶ್ನೆ, ನೀವು ಯಾವ್ದಾರ ಕೆಲಸ ಮಾಡಿ ಸರ್, ನೀವು ಅದನ್ನು ಅನ್ಕೊಂಡ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ ಅಂತ. ಬಟ್ ಒಳ್ಳೆ ಕೆಲಸ ಮಾಡೋದು ನಿಮ್ಗೆ ಯಾವುದೂ ಧಕ್ಕೆ ಆಗಲ್ಲ ಸರ್. ಈಗ ಎಷ್ಟೋ ಜನ ಭಿಕ್ಷೆ ಬೇಡಿ ಫ್ಯಾಮಿಲಿಗಳನ್ನ ಸಾಕೋರಿಲ್ವ ಸರ್?
ನಾನು ಅದರಲ್ಲಿ ಜೊಮ್ಯಾಟೊ ಮಾಡ್ತಿದ್ದೀನಿ. ಈ ಜೊಮ್ಯಾಟೊ ಯಾಕೆ ಮಾಡ್ತೀನಿ ಅಂದರೆ ಅದು ನಂಗೆ ಕಂಫರ್ಟಬಲ್.
ಅಲ್ಲ, ನೀವು ದುಡಿಯೋದ್ರ ಬಗ್ಗೆ ನನ್ನದೇನೂ ಇದಿಲ್ಲ. ನಾನು ಆ ಫೀಲ್ಡಲ್ಲಿ ಇದ್ದಾಗ ನಿಮ್ಮ ಒಳಗಿರೋ ಮನಸ್ಸು ಏನು ಹೇಳ್ತದೆ ಅಂತ.
ಇಲ್ಲ ಇಲ್ಲ ಸರ್, ನೀನು ಯಾವ್ದಾರ ಕೆಲಸ ಮಾಡು, ಬಟ್ ನೀಯತ್ತಂಗೆ ಮಾಡು, ಒಳ್ಳೆತನವಾಗಿ ಮಾಡು, ಇದಿಷ್ಟೇ ಸರ್ ಕೇಳೋದು.
ಎಷ್ಟು ದುಡಿತೀರಿ ದಿನಕ್ಕೆ?
ಒಂದು ದಿನಕ್ಕೆ ಹತ್ತತ್ರ 1000 ರುಪೀಸ್ ದುಡಿತೀನಿ ಸರ್. ಅದ್ರಲ್ಲಿ ಒಂದು 200 ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಒಂದು 50 ರೂಪಾಯಿ ಊಟ ಕೊಡುತ್ತೆ. ಅದರಲ್ಲಿ ಊಟದ ವಿಷಯ ಬಂದರೆ ಅದರಲ್ಲಿ ಇವತ್ತಿಗೂ ಆ ವ್ಯಕ್ತಿನ ತುಂಬ ನೆನೆಸ್ಕೋಬೋದು. ನೀವು ಯಾವಾಗಲೂ ಏನಾರು ಅಕಸ್ಮಾತ್ RR ನಗರಕ್ಕೆ ಹೋದರೆ ಅಲ್ಲಿ ಬಾಟಾ ಶೋರೂಮ್ ಅಂತಿದೆ ನೋಡಿ, ಒಳಗಡೆ ಹೋಗ್ಬೇಕಾದ್ರೆ ಜಯಣ್ಣ ಸರ್ಕಲ್ಗೆ ಎಂಟ್ರಿ ಕೊಡಬೇಕಾದ್ರೆ ಎವ್ರಿ ಡೇ ಊಟ ಕೊಡ್ತಾರೆ ಸರ್. ಅಲ್ಲಿ ಎವ್ರಿ ಡೇ ಫ್ರೀ ಊಟ ಎಲ್ಲರಿಗೂ.
ಯಾರಿಗೆ?
ಒಂದು 400ರಿಂದ 500 ಜನ ಊಟ ಮಾಡ್ತಾರೆ.
ಹೌದಾ?
ಹಾಂ, ಅದು ನೀವು ಒಂದ್ಸರಿ ಗಮನಿಸ್ಬೇಕಾರೆ ಅಂತ.
ಅಲ್ಲ, ಉದ್ದೇಶ ಏನದು?
ನಾನು ಆ ವ್ಯಕ್ತಿನ ಕೇಳಿದೆ, ಇದು ನನ್ನ ತಮ್ಮ, ನನ್ನ ತಾಯಿ ಆಸೆ ಇದು ಅಂತಂದರು. ಅಂದರೆ ಅವರು ಹೆಚ್ಚು ಕಮ್ಮಿ ಒಂದು 40ರಿಂದ 50 ವರ್ಷ ತುಂಬ ಕಡು ಬಂತರಲ್ಲಿದ್ದಾರೆ ಸರ್. ಇವತ್ತು ಹೆಚ್ಚು ಕಮ್ಮಿ ಅವರು ಒಂದು 200-300 ಕೋಟಿ ಬದುಕಿರ್ಬೋದೇನೋ, ನಂಗೆ ಗೊತ್ತಿಲ್ಲ. ಆ ವ್ಯಕ್ತಿನೇ ಬಂದು ಊಟ ಬಡಿಸೋದು ಫಸ್ಟ್ ಎಲ್ಲರಿಗೂ. ಆ ವ್ಯಕ್ತಿ ಊಟ ಕೊಡ್ತಾರಲ್ಲ, ಅದೊಂಥರ ದಾನ ಅಂತ. ನನಗೆ ಅಲ್ಲಿಗೆ ಹೋಗ್ಬೇಕಾದಾಗ ಸರ್ ಆ ಫ್ರೀ ಊಟ ಸಿಗುತ್ತೆ ನನಗೆ. ನಾನು ಅಲ್ಲಿ ಹೋಗ್ತೀನಿ, ಕೂತ್ಕೊ ಊಟ ಮಾಡ್ತೀನಿ. ಎಷ್ಟೋ ಜನ ನಾನು ಊಟ ಮಾಡ್ಬೇಕಾದ್ರೆ ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿಲ್ಲ, ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿಲ್ಲ ಅಂತ ಹೇಳ್ತಾರೆ. ಆಮೇಲೆ ನಲ್ಲಿ ಮೂಳೆ ಹೆಸ್ರು ಹೇಳ್ತಾರೆ, ಇನ್ನೂ ಹಲವಾರು ಹೆಸ್ರುಗಳು ಹೇಳ್ತಾರೆ. ಎಷ್ಟೋ ಜನ ಸೆಲ್ಫಿಗಳು ತೊಗೋತಾರೆ ಬನ್ನಿ ಅಂತ. ಸರ್ ಜೊಮ್ಯಾಟೊ ಕಸ್ಟಮರ್ ಕಂಡಿದ್ದೀರಾ? ತಪ್ಪೇನು? ನಾನು ಫ್ರೀಯಾಗಿ ಯಾವಾಗ ಇರ್ತೀನಿ ಅವಾಗ ಜೊಮ್ಯಾಟೊ ಕಸ್ಟಮರ್ ಮಾಡ್ತಿದ್ದೀನಿ. ಜೊಮ್ಯಾಟೊ ಮಾಡೋದ್ರಿಂದ ಏನಾಗುತ್ತೆ, ನನ್ನ ಟೈಮ್ ಕಂಫರ್ಟೇಬಲ್, ಯಾವಾಗ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದಲ್ಲ ಅಂತ ಅನಿಸಿ ಅದನ್ನು ಕೆಲಸ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಾನು ಜಾಬ್ಗೆ ಹೋದರೆ ನನ್ನ ಸಿನಿಮಾ ಕನಸು ಏನಿದೆಯೋ ಅದನ್ನು ಕಟ್ಟಿಟ್ಬಿಡ್ಬೇಕಷ್ಟೇ ಸರ್. ಯಾಕಂದ್ರೆ ನಿಮ್ಮ ಮಾಧ್ಯಮದಿಂದ ನಾನು ಕೇಳೋಂಥದ್ದು, ನಾನು ಎರಡು ಮಾಡಿರೋ ಆ ಶಾರ್ಟ್ ಮೂವೀಸ್ ಅವ್ರು ನೋಡಿ ಇಲ್ಲಿ ಅವನ ಹತ್ರ ಕೆಲಸ ಇದೆಯಪ್ಪ ಪರವಾಗಿಲ್ಲ ಅಂತ ಅಂದ್ರೆ ಸಾಕು ನನಗೆ.
ಈಗ ನಿಮ್ಮ ಸಿನಿಮಾ ಮಾಡಬೇಕು, ನಿರ್ದೇಶಕನಾಗಬೇಕು ಅನ್ನುವ ಕನಸಿನ ದಾರಿಯಲ್ಲಿ ಎಷ್ಟು ಸಾಗಿದ್ದೀರಿ?
ಈಗಲೂ ನಾನು ಸಾರಿಲ್ಲ ಫಸ್ಟ್ ಒಂದು ಸ್ಟೆಪ್ ಇಟ್ಟಿರ್ಬೋದು ಅಷ್ಟೇ ಸರ್, ನಾನು ಇನ್ನೂ ಯಾವುದೂ ಸಾಗಿಲ್ಲ ಅಂತ. ಯಾಕಂದರೆ ನಾನು ಯಾವುದೇ ಒಬ್ಬ ವ್ಯಕ್ತಿ ಹತ್ರ ಹೋಗಿ ನಾನೊಂದು ಒಳ್ಳೆ ಡ್ರೈವರ್ ಅಂತ ಹೇಳ್ಕೋಬೇಕಾದ್ರೆ ಫಸ್ಟ್ ನಾನು ಡ್ರೈವಿಂಗ್ ಚೆನ್ನಾಗಿ ಕಲ್ತಿರ್ಬೇಕು. ಆವಾಗ ಅವರು ನನ್ನ ಡ್ರೈವಿಂಗ್ ಕೆಲಸ ಕೊಡ್ತಾರೆ ಹೊರತು ನಾನು ಅದನ್ನು ಯಾವತ್ತೂ ಅಂದ್ಕೊಂಡಿಲ್ಲ. ಈಗ ನಂದು 2 ಶಾರ್ಟ್ ಮೂವೀಸ್ ಇನ್ವಿಟೇಷನ್ ನಾನು ಇದನ್ನು ಮಾಡಿದ್ದೀನಿ ಸರ್. ನೋಡಿ, ಇದನ್ನು ನೋಡಾದ್ಮೇಲೆ ನಿನಗೆ ಆ ಸಿನಿಮಾ ಮಾಡೋಂಥ ಕೆಪಾಸಿಟಿ ಇದೆ, ಬಾರಪ್ಪ ನಿಂಗೆ ಕೆಲಸ ಕೊಡ್ತೀನಿ ಅಂತೇಳಿ ನಮ್ಮ kannada ಚಿತ್ರರಂಗದಲ್ಲಿರೋಂಥ ನಿರ್ಮಾಪಕರು ಕೆಲಸ ಕೊಟ್ಟರೆ ಅದನ್ನು ನಿಯತ್ತಿಂದ ಮಾಡೋಂಥ ತಾಕತ್ತು ನನಗಿದೆ ಸರ್, ನಾನು ಮಾಡ್ತೀನಿ.
ಈಗ ಯಾರೂ ಕರೆದಿಲ್ಲ ನಿಮ್ಮನ್ನು?
ಇಲ್ಲ ಸರ್, ಇದು ಯಾರಿಗೂ ರೀಚ್ ಆಗಿಲ್ಲ. ಹಾಗಾಗಿ ಯಾರು ಎಷ್ಟು ಜನ ನೋಡಿರ್ತಾರೆ, ಹೆಚ್ಚು ಕಮ್ಮಿ ಅದೊಂದು 20,000 ಏನೋ ವ್ಯೂಸ್ ಆಗಿದೆ ಅಂತ ಅನಿಸುತ್ತೆ. ಈ 7 ಕೋಟಿ ಕರ್ನಾಟಕದಲ್ಲಿ 20,000 ರೂಪಾಯಿ ಎಲ್ಲಿ, 20,000 ಜನ ಎಲ್ಲಿ ಸರ್ ಅದು ಅದೇನು ರೀಚ್ ಆಗಿರಲ್ಲ. ಅದರಲ್ಲೂ ಫಸ್ಟ್ ನೀವು ಗಮನಿಸಿ ನನ್ನ ಮೊದಲನೇ ವೇದಿಕೆ ಕೊಟ್ಟಿದ್ದೀರಿ, ಅದು ನಂಗೆ ತುಂಬ thanks ಹೇಳ್ತೀನಿ ನಿಮಗೆ.
ಆಮೇಲೆ ಈ ಮಹೇಶ್ ಅವರು ಸಿನಿಮಾ ಮಾಡುವ ಆಲೋಚನೆ ಇದ್ದಾರಾ?
ಖಂಡಿತ ಇದೆ ಸರ್, ಖಂಡಿತ ಇದೆ. ಅವರು ಆಲ್ರೆಡಿ 2-3 ಕತೆ ಕೇಳಿದ್ದಾರೆ ನನ್ನ ಹತ್ರ. 2-3 ಕಥೆಯಲ್ಲಿ ಅವರು ತುಂಬ ಇಷ್ಟ ಆಗಿರೋಂಥ ಕತೆಗಳು ಇದೆ, ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಅದಾದ್ಮೇಲೆ ಅವ್ರದ್ದೇನೋ ಮನೆ ಕಟ್ತಾಯಿದ್ರು, ಅದ್ರಲ್ಲಿ ಸ್ವಲ್ಪ ಬ್ಯುಸಿ ಆದರು. ಅದಾದಮೇಲೆ ಇವಾಗ ಬೇರೆ ಕೆಲಸ ಏನಿರುತ್ತೋ ಅದು ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಅದಾದಮೇಲೆ ಮುಗಿಸ್ಕೊಂಡು ಒಂದ್ಸರಿ ಮಾಡೋಣ ಅಂತ ನಂಗೊಂದು ಕಾನ್ಫಿಡೆಂಟ್ ಕೊಟ್ಟಿದ್ದಾರೆ. ಮುಂದೆ ಆದರೂ ಆಗ್ಬೋದು ಸರ್.
ಶಾರ್ಟ್ ಫಿಲ್ಮಿ ಮತ್ತೆ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾನೇನು ಶಾರ್ಟ್ ಮೂವೀಸು ಮಾಡಬೇಕು ಅಂತ ಪ್ಲಾನ್ ಹಾಕೊಂಡು ಬಂದಿದ್ದವನಲ್ಲ. ಆದರೂ ಈ 2 ಶಾರ್ಟ್ ಮೂವೀಸ್ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ನನಗೆ ಕೆಲಸ ಬರುತ್ತೆ, ನೀವು ನಂಗೆ ಕೆಲಸ ಕೊಡಿ ಅಂತ ತೋರ್ಸೋಕೆ ಮಾಡಿದ್ದೆ ಅಷ್ಟೇ ಸರ್ ಅದು. ಯಾಕಂದರೆ ದೊಡ್ಡ ದೊಡ್ಡ ಮೂವಿ ಮಾಡಬೇಕು ಅನ್ನೋ ಕನಸೇ ನನಗಿದೆ. ಬಟ್ ದೊಡ್ಡ ದೊಡ್ಡ ಮೂವಿ ಮಾಡೋ ಅಂಥ ಕನಸು ಯಾಕೆ ಬಂದಿದೆ ಅಂತ ಹೇಳಿದಾಗ, ಇತ್ತೀಚಿನ ದಿನಗಳಲ್ಲಿ ಬರೋಂಥ ಒಂದು ಸಿನಿಮಾಗಳಲ್ಲಿ ಯಾವ ಸಾಂಗು ಜನರ ಮನಸ್ಸನ್ನ ನಾಟಂಥ ಸಾಂಗ್ಗಳನ್ನೇ ಕೇಳ್ತಾ ಇಲ್ಲ ನಾವು. ಈಗ ನಾನು ಮೊನ್ನೆ ಮೊನ್ನೆ ಬರಬೇಕಾದಾಗ ಈಗ ಕಾಟೇರ ಒಂದು ಸಿನಿಮಾ ಬಂತು, ಅದ್ರಲ್ಲಿ ಒಂದು ಸಾಂಗ್ ತುಂಬ ಫೇಮಸ್ ಆಗಿತ್ತು. ಕಾಂತಾರ ಬಂತು, ಕಾಂತಾರದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ನೋಡಿ, ಅವರು ಒಂದು <laughs> ಡ್ಯೂಯೆಟ್ ಸಾಂಗ್ ಇದೆ ಅದರಲ್ಲಿ. ಆವಾಗ ಆ ಥರದ ಸಾಂಗ್ಗಳು ಥಿಯೇಟ್ರ್ ಕರ್ಕೊಬರೋ ಅಂಥ ಒಂದು ಇನ್ವಿಟೇಷನ್ಗಳು ಅಂತೇಳಿ ನಮ್ಮ ದುನಿಯಾ ವಿಜಯ್ ಸರ್ ಮೊನ್ನೆ ಒಂದು ಇಂಟರ್ವ್ಯೂ ಹೇಳಿದ್ದಾರೆ. ಯಾವತ್ತು ಹಾಡು ಅನ್ನೋದು ಜನನ ಕರ್ಕೊಬರೋ ಅಂಥ ಒಂದು ಇನ್ವಿಟೇಷನ್ ಅದು. ಹಾಗಾಗಿ ಪ್ರತಿಯೊಂದು ತುಂಬ ಇರಬೇಕು. ಅದಲ್ಲದೆ ತುಂಬ ಹಿಂದೆ ಸಿನಿಮಾಗಳೆಲ್ಲ ನೋಡಿದಾಗ ಕತೆ ತುಂಬ ಚೆನ್ನಾಗಿರ್ತಿತ್ತು,
ಕರೆಕ್ಟ್.
ಹಾಡು ತುಂಬ ಚೆನ್ನಾಗಿರ್ತಿತ್ತು. ಇವೆರಡು ಜನಕ್ಕೆ ನಾಟ ಅಂತ ಇದು ನನಗೆ. ಯಾಕಂದರೆ ಅವಾಗೆಲ್ಲ ನಾನು ನೋಡಿದ್ದಂಥ ಸಿನಿಮಾಗಳನ್ನ ಸುಮಾರು ನೋಡಿದ್ದೀನಿ. ಇವತ್ತಿಗೂ ಹಳೆ ಓಲ್ಡ್ is gold ಅಂತ ಹೇಳ್ಬೋದು ಅಷ್ಟೇ. ಬಟ್ ನೆಕ್ಸ್ಟ್ ಜನ್ರೇಷನ್ಗಳಲ್ಲಿ ಈಗಿನ ಹಾಡುಗಳು ಕೇಳ್ತಾರಿಲ್ಲೋ ಗೊತ್ತಿಲ್ಲ, ನೆಕ್ಸ್ಟ್ ಜನ್ರೇಷನ್ ಇದೆ ಹಳೆ ಹಾಡುಗಳನ್ನ ಕೇಳೋಂಥ ಜನ್ರೇಷನ್ ಬಂದರೂ ಬಂದ್ಬಿಡುತ್ತೆ ಸರ್, ಹೇಳೋಕ್ಕಾಗಲ್ಲ.
ಬದುಕಿನ ಜವಾಬ್ದಾರಿ ಏನಿದೆ ನಿಮ್ಮ ಮೇಲೆ? ಮದುವೆ ಆಗಿದ್ದೀರಾ?
ನನಗೆ ಇಲ್ಲ ಸರ್, ಇನ್ನೂ ಮದುವೆ ಆಗಿಲ್ಲ.
ಇಲ್ಲ.
ಬಟ್ ಬದುಕಲ್ಲಿ ಜವಾಬ್ದಾರಿ ನಮ್ಮ ಅಣ್ಣನ ಮದುವೆ ಮಾಡಬೇಕಾಯಿತು, ಮುಗಿಸ್ದೆ. ನನ್ನ ತಂಗಿ ಮದುವೆ ಮಾಡಬೇಕಾಯಿತು.
ಅಣ್ಣನ ಮದುವೆ ನೀವು ಯಾಕೆ ಮಾಡಿದಿರಿ ತಮ್ಮ?
ಅಂದರೆ ಏನೋ ಅವರು ವಿಲೇಜಲ್ಲಿದ್ದರಲ್ಲ ಸರ್, ಹಾಗಾಗಿ ಸ್ವಲ್ಪ ಅವ್ರು ಸಂಪಾದನೆ ಮಾಡೋಂಥದ್ದು ತೋಟ ಗೀಟ ಎಲ್ಲ ಇತ್ತು, ಅವಾಗೆಲ್ಲ ನೋಡ್ಕೊತಾಯಿದ್ರು.
ಹಾಂ,
ಹಾಗಾಗಿ ನಾನು ಮದುವೆ ಮಾಡೋಂಥ.
ನಿಮ್ಮ ಹಳ್ಳಿಯಲ್ಲಿ
ಹೌದು ಸರ್, ಮೈಸೂರು ಹತ್ರ. ಇಲ್ವಲ್ಲ,
ಈಗಲೂ ಇದೆಯಾ ತೋಟ ಎಲ್ಲ?
ಇಲ್ಲ ಸರ್, ಎಲ್ಲ ಇದಾಗ್ಬಿಟ್ಟಿದೆ.
ಹಾಂ, ಈಗೇನು ಬದುಕಿನಲ್ಲಿ ಯಾವ ರೀತಿ ಕನಸುಗಳನ್ನು ಇಟ್ಕೊಂಡು? ತಂದೆ ತಾಯಿ ಎಲ್ಲ ಇದ್ದಾರಾ?
ಇಲ್ಲ, ಅಮ್ಮ ಇಲ್ಲ ಸರ್, ಅಪ್ಪ ಇದ್ದಾರೆ ಅಷ್ಟೆ.
ಹಾಂ, ನಿಮ್ಮೊಟ್ಟಿಗೆ ಇದ್ದಾರಾ ಅಪ್ಪ?
ಅಮ್ಮ ಹೆಚ್ಚು ಕಮ್ಮಿ ಒಂದು ಹಾಂ ಹಾಂ ಊರಲ್ಲಿದ್ದಾರೆ ಸರ್.
ಹಾಂ,
ಅಂದರೆ ಅಮ್ಮ ಒಂದು 20 ಇಯರ್ಸ್ ಆಯಿತು, ಅವರು ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ ಆಗಿಬಿಟ್ರು. ಈಗ ಅಪ್ಪ ಮಾತ್ರ ಒಬ್ಬರಿದ್ದಾರೆ.
okay, wish all the best, ಒಳ್ಳೆಯದಾಗಲಿ, ನಿಮ್ಮ ಕನಸೆಲ್ಲ ಈಡೇರಲಿ.
Thank you sir, thank you sir.
Thank you.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ನಾನಿಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ವಾಸವಾಗಿದ್ದೀನಿ. ನಮ್ಮೂರು ಶೃಂಗೇರಿ ಅಂತ. ಶೃಂಗೇರಿಯಿಂದ ನಾನು ಬಂದು ಸುಮಾರು ಒಂದು 40-45 ವರ್ಷ ಆಯಿತು ಬೆಂಗಳೂರು ಬಂದು ಸೆಟ್ಲಾಗಿದ್ದೀನಿ.
ಏನು ಮಾಡ್ಕೊಂಡಿದ್ದೀರಿ?
ಇಲ್ಲಿ ನಾನಿಲ್ಲಿ ಸಾಕಷ್ಟು ಇಲ್ಲಿ ನಾನು ಗಾರ್ಮೆಂಟ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಗಾರ್ಮೆಂಟಲ್ಲಿ ಕೆಲಸ ಮಾಡಿಬಿಟ್ಟು ಈಗ ರಿಟೈರ್ಡ್ ಆಗಿದ್ದೀನಿ. ಸೊ ಮನೆಯಲ್ಲಿ ಓಡಾಡಿಕೊಂಡು ಸಣ್ಣ ಪುಟ್ಟ ಏನಾದ್ರು ಕೆಲಸಗಳು ಮಾಡ್ಕೊಂಡಿದ್ದೀನಿ. ಸಿನಿಮಾ ನಿರ್ಮಾಣ ಇತ್ಯಾದಿ ಅಂತ ಹೇಳಿದ್ರೆ ನಮಗೇನು ಇದರಲ್ಲಿ ಏನು ಅಂಥ ಅನುಭವಗಳೇನಿಲ್ಲ. ಅದೇ ನೋಡಿದ್ದೀವಿ, ಅದು ಇದು ಮಾಡಿದ ಪಿಕ್ಚರ್ಗಳು ನೋಡಿದ್ದೀವಿ. ಏನೋ ಒಂದು ಆಸೆ ಸಣ್ಣದಾಗಿ ಏನಾದ್ರು ಮಾಡಬೇಕು ಅಂತ. ಅದಕ್ಕೆ ಸರಿಯಾಗಿ ನಮ್ಮ ಸೂರ್ಯವಂಶಿ ಅಂತ ಒಂದು ಹುಡುಗ ನನಗೆ ಒಂದು ಯಾರೋ ಸ್ನೇಹಿತರ ಮುಖಾಂತರ ಒಂದು ಪರಿಚಯ ಆದ. ಪರಿಚಯ ಆಗಿ ಅವನು ಸುಮಾರು ನನ್ನ ಹಿಂದೆ ಸುಮಾರು ಒಂದು ವರ್ಷ ನನ್ನ ಹಿಂದೆ ಸುತ್ತದ. ಅಂದರೆ ಸರ್ ಒಂದು ಮಾಡೋಣ, ಒಂದು ಚೆನ್ನಾಗಿದೆ, ಒಂದು ಕತೆ ಚೆನ್ನಾಗಿದೆ, ಸಬ್ಜೆಕ್ಟ್ ಚೆನ್ನಾಗಿದೆ, ಸಣ್ಣ ಪ್ರಮಾಣದಲ್ಲಿ ಮಾಡಿ ಸರ್ ಅಂಥೇಳಿ ನನ್ನನ್ನು ಒಂದು ಇಂಟ್ರೊಡ್ಯೂಸ್ ಮಾಡ್ದಂಗೆ ಆಗುತ್ತೆ ಈ ಇಂಡಸ್ಟ್ರಿಗೆ ಅಂಥೇಳಿ ನನ್ನ ಹತ್ರ ಸುಮಾರು ಸರಿ ಬಂದ. ಅವನ ಸಿನ್ಸಿಯಾರಿಟಿ ನನಗೆ ತುಂಬ ಇಷ್ಟ ಆಯಿತು. ಒಂಥರ ಅವನು ಅಪ್ರೋಚ್ ಮಾಡೋದು, ಅವನು ಬರೋದು ಮಾಡೋದೆಲ್ಲ ನನಗೆ ಭಾಳ ಒಂಥರ ಸಂತೋಷ ಆಯಿತು. ಒಂದು ದಿವಸ ಏನಾಯಿತು ಅಂತ ಹೇಳಿದ್ರೆ, ನಾನು ಒಂದು ಹೋಟ್ಲಲ್ಲಿ ಕಾಫಿ ಕುಡಿತಾ ಇದ್ಕೊಂಡು, ನಾನು ಸ್ನೇಹಿತರೆಲ್ಲ ಕಾಫಿ ಕುಡಿತಾ ಕೂತ್ಕೊಂಡಿದ್ದು. ಇವನು ಸಡನ್ನಾಗಿ ಆ ಹೋಟ್ಲಿಗೆ ಎಂಟ್ರಿ ಆದ. ಎಂಟ್ರಿ ಆದಾಗ ಅವನು ನಾನು ನೋಡಿಲ್ಲ. ನಾನು ಅವನಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ, ಎಲ್ಲಿದೆಯಪ್ಪ SURYAVAMSI ಅಂದೆ. ಸರ್, ನಾನು ಈ ಥರ ಝೊಮ್ಯಾಟೊ ಮಾಡ್ತಾಯಿದ್ದೀನಿ, ಇಲ್ಲಿ ಪಾರ್ಸಲ್ ತೊಗೊಳಕ್ಕೆ ಬಂದಿದ್ದೀನಿ ಸಾರ್ ಅಂತೇಳಿ ನನಗೆ ಹೇಳ್ದೆ. ಆವಾಗ ಅವನ ಒಂದು ಆ ಮಾತು ನನಗೆ ಭಾಳ ನಾಟ್ಬಿಡ್ತು. ಯಾಕಂದರೆ ಒಬ್ಬ ಡೈರೆಕ್ಟ್ರಾಗಿ ಹೊರಟೋ ಹುಡುಗ ನಾನು ಝೊಮ್ಯಾಟೊ ಮಾಡ್ತಾಯಿದ್ದೀನಿ ಅಂತ ಸತ್ಯವಾಗಿ ನನಗೆ ಹೇಳ್ದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಸಿನ್ಸಿಯಾರಿಟಿ ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಆವಾಗ ನಾನು ಕರೆದೆ, ಇಲ್ಲೇ ಹಿಂದ್ಗಡೆ ನೀನು ನೋಡಪ್ಪ ಅಂತ. ಬಂದ, ನನ್ನ ಹತ್ರ ಮಾತಾಡ್ದೆ. ನಾನು ಅವನಿಗೆ ಹೇಳಿದೆ, ಬಾಪ ನನ್ನ ಮನೆ ಹತ್ರ ಸ್ವಲ್ಪ ಮಾತಾಡೋಣ ನಿನ್ನ ಹತ್ರ ಅಂತ ಹೇಳ್ಬಿಟ್ಟು. ಸೊ ಹೀಗೆ ಅವನ ಪರಿಚಯ ಆಯಿತು. ಹಾಗೆಯೇ ಅವನು ಒಂದು ಒಳ್ಳೆ ಕಾನ್ಸೆಪ್ಟ್ ಒಂದು ಹಿಡ್ಕೊಂಬಂದಿದ್ದ, amulya rathna ಅಂತ ಹೇಳಿಬಿಟ್ಟು. ನಾನು ಓದಿದೆ, ತುಂಬ ನನಗೆ ಇಷ್ಟ ಆಯಿತು. ಸರಿ ಮಾಡಪ್ಪ, ಅದೇನಾಗುತ್ತೆ ನೋಡೋಣ, ನಿನಗೆ ಒಳ್ಳೇದಾಗಬೇಕು, ನಿನಗೆ ಒಳ್ಳೆ ಹೆಸರು ಬರಬೇಕು ಇದರಿಂದ ಅಂತ ಹೇಳಿಬಿಟ್ಟು ನಾನು ಅವನಿಗೆ ಆಶ್ವಾಸನೆ ಕೊಟ್ಟೆ. ಹಾಗೆ ನಿರ್ಮಾಣನೂ ಮಾಡಿದ್ವು, ಅದನ್ನು ನಾವು ಯೂಟ್ಯೂಬ್ನಲ್ಲೂ ಬಿಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ತಾವೆಲ್ಲ ನೋಡಬೇಕು. ನೋಡಿದ್ರೆ ಅದು ಒಂದು ಕಿರುಚಿತ್ರ ಅಂತ ನೀವು ಹೇಳೋದೇ ಇಲ್ಲ, ಒಂದು ಒಳ್ಳೆ ಸಣ್ಣ ಸಿನಿಮಾ ಥರ ಅದಾಗಿದೆ ಅದು. ನೋಡಿ ಹರಿಸಿ. ಅದಾದಮೇಲೆ ಅವನ ಕೆಲಸ ನೋಡಿಬಿಟ್ಟು ಅದೆಲ್ಲ ಯೂಟ್ಯೂಬಲ್ಲೆಲ್ಲ ರಿಲೀಸ್ ಮಾಡಿದ್ವು, ಚೆನ್ನಾಗಿತ್ತು. ಅದಾದಮೇಲೆ ಇನ್ನೊಂದು ಮಾಡಿದ್ವು, ಆರುಷಿ ಅಂತ. ಸೊ ಅದನ್ನು ತುಂಬ ಚೆನ್ನಾಗಿ ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾನೆ ಹುಡುಗ. ಅವನಿಗೆ ನಿರ್ದೇಶನ ಮಾಡುವಂಥ ಎಲ್ಲ ಲಕ್ಷಣಗಳು ಅವನ ಹತ್ರ ಇದೆ. ಯಾರಾದರೂ ನೋಡಿದವರು, ನನ್ನ ಕಿರುಚಿತ್ರ ನೋಡಿದವರು ಅವನಿಗೊಂದು ಚಾನ್ಸ್ ಕೊಟ್ಟು ಒಂದು ಬೆಳೆಸಿ ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಏನೋ ನಮಗೆ ಒಂದು ಅಭಿರುಚಿ, ಅದೇನೋ ಅದು amulya rathna ಮಾಡ್ದ ಭಾಳ ನನಗೆ ಸಂತೋಷ ಆಯಿತು. ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿನೂ ಆಯಿತು. ಮತ್ತು ಇನ್ನೊಂದು ಕಿರುಚಿತ್ರ ಮಾಡಿಕೊಟ್ಟ ಆರುಷಿ ಅಂತ, ಅದು ತುಂಬ ಚೆನ್ನಾಗಿದೆ. ಅದನ್ನು ತುಂಬ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದೀವಿ. ಅವನಿಗೊಂದು ಒಳ್ಳೇದಾಗಲಿ, ನಮ್ಮದು ಒಂದು ಹೆಸರು ಯೂಟ್ಯೂಬಲ್ಲಿ ಓಡಾಡಲಿ ಅಂತ ಹೇಳ್ಬಿಟ್ಟು ನಾವೊಂದು ಸಂಸ್ಥೆ ಥರ ಒಂದು ಆರುಷಿ ಕಂಬೈನ್ಸ್ ಅಂತ ಮಾಡಿದ್ದೀನಿ. ಮಾಡಿಬಿಟ್ಟು ಅದ್ರ ಮುಖಾಂತರ ಮಾಡ್ತಾಯಿದ್ದೀವಿ. ಯಾರಾದರೂ ಹೊಸಬರಿಗೆ ನಮ್ಮಿಂದ ಏನಾದ್ರು ಅನುಕೂಲ ಆದರೆ, ಅವ್ರೇನಾದ್ರು ಬೆಳಿತೀವಿ ಅಂತ ಆದರೆ ಈ ಸಮಾಜದಲ್ಲಿ ನಮ್ಮಿಂದ ಏನೋ ಒಂದು ಕಿರು ಕಾಣಿಕೆ ಅಷ್ಟೇ ಅವರಿಗೆ. ಇಲ್ಲ ಆ ಥರ ಒಂದು ಮನೋಭಾವ ಅಂತೆಲ್ಲ ಖರ್ಚು ಮಾಡೋಕ್ಕಂತಲ್ಲ, ಕೆಲವುದನ್ನು ನಾವು ಸಮಾಜದಲ್ಲಿ ಏನಾದ್ರು ಮಾಡಬೇಕು ಅಂತ ಆದರೆ ಏನಾದರೂ ಒಂದು ಸ್ವಲ್ಪ ದುಡ್ಡು ಖರ್ಚು ಮಾಡಲೇಬೇಕಾಗತ್ತೆ. ದುಡ್ಡು ಖರ್ಚು ಮಾಡದಿದ್ದರೆ ಈ ಕಾಲದಲ್ಲಿ ಯಾವುದು ಏನೂ ಮಾಡೋಕ್ಕೆ ಆಗೋದಿಲ್ಲ. ಅದೆಲ್ಲ ನಿಮಗೂ ಅನುಭವ ಇದೆ. ಸಣ್ಣ ಕಿರು ಕಾಣಿಕೆ ಏನು ಇದಕ್ಕೆ ನಾವೇನು ತೊಗೊಂಡೋಗಿ ಏನು 10 ಲಕ್ಷ 20 ಲಕ್ಷ ಅಂತ ಆ ಥರ ಏನು ಖರ್ಚು ಮಾಡೋ, ಭಾಳ ಸಣ್ಣದಾಗಿ ಮಾಡ್ತಾಯಿದ್ದೀವಿ ನಾವು. ಇನ್ನೂ ಏನಾದ್ರು ಮಾಡೋಣ ಅಂತಲೂ ನಮಗೂ ಆಸೆ ಉಂಟು. ನೋಡೋಣ ಮುಂದಕ್ಕೆ ದೇವರು ಹೆಂಗೆ ನಡೆಸ್ತಾನೆ. ಇದರಲ್ಲೆಲ್ಲ ತಮ್ಮ ನನಗೆ ಜನಗಳದ್ದು ಅಭಿಪ್ರಾಯಗಳು ಬೇಕು. ನೀವೆಲ್ಲ ಸಣ್ಣ ಪುಟ್ಟದ ಕಿರುಚಿತ್ರ ನೋಡಬೇಕು. ನೋಡಿ ನಮಗೆ ಪ್ರೋತ್ಸಾಹಿಸಿದ್ರೆ ನಾವು ಈ ಥರ ಹುಡುಗರಿಗೆ ಏನೋ ಸಹಾಯ ಮಾಡೋಕ್ಕೆ ನಮಗೂ ಒಂದು ಅನುಕೂಲ ಆಗ್ತದೆ. ತುಂಬ ತೃಪ್ತಿ ಕೊಟ್ಟಿದೆ. ಒಂದು amulya rathna ಅಂತ ಮಾಡಿದ್ದೀವಿ, ಅದನ್ನು ನೋಡಿ ನೀವು ಅದರದ್ದು ಕೊನೆಯ ದೃಶ್ಯಗಳಿದಾವಲ್ಲ, ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಆ ಹುಡುಗನ ಒಂದು ಎಬಿಲಿಟಿ ಏನಿದೆ ಅಂತ ಹೇಳಿಬಿಟ್ಟು ಅದನ್ನು ನೋಡಿಬಿಟ್ಟು ನಮಗೆ ಸಂತೋಷ ಆಗಿ ನಾನು ಇನ್ನೊಂದು ಮಾಡಿದೆ, ಆರುಷಿ ಅಂತ ಹೇಳ್ಬಿಟ್ಟು. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾನೆ ಹುಡುಗ. ಎಲ್ಲ ಒಂದು ಸಮಾಜಕ್ಕೆ ಒಂದು ಹತ್ತಿರವಾದಂಥ ವಿಷಯಗಳನ್ನು ತಗೊಂಡು ಸಮಾಜಕ್ಕೆ ಒಳ್ಳೆಯದಾಗೋ ರೀತಿಯಲ್ಲಿ ಒಂದು ಸ್ವಲ್ಪ ಹೇಳ್ತಾ ಇದ್ದಾನೆ. ಆ ಖುಷಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಮಸ್ಕಾರ.